ಇದೇ ಅಕ್ಟೋಬರ್ ಕೊನೆ ಇಲ್ಲಾಂದರೆ ನವೆಂಬರ್ ಮೊದಲನೇ ವಾರದಲ್ಲಿ ಒಂದು ಕಾರ್ಮಿಕ ಸಮಾವೇಶ ಮಾಡಬೇಕಂತ ಇದೇ ನಮ್ಮ ಪುಟ್ಟಸ್ವಾಮಿ ಗೌಡರ ಆದಂಥ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರ ಆದೇಶ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತಿನ ದಿವಸ ಸಂಘಟನೆ ಮಾಡಿ ಒಂದು ಬೃಹತ್ ಸಮಾವೇಶ, ಕಾರ್ಮಿಕರಿಗೋಸ್ಕರ ಒಂದು ಸಮಾವೇಶ ಮಾಡಬೇಕಂತ ನಾವು ನವೆಂಬರ್ ಫಸ್ಟ್ ವೀಕಲ್ಲಿ ಯೋಜನೆಯನ್ನು ರೂಪಿಸ್ಕೊಂಡಿದ್ದೀವಿ.
ತಮ್ಮ ಮೂಲಕ ಈ ಕಟ್ಟಡ ಕಾರ್ಮಿಕರಿಗೆ ಈ ಸ್ಕೀಮ್ ಬಂದಿದ್ವಿ ನಾವು ಹೇಳ್ಬೋದು.
ಓಕೆ ಸರ್.
ಇದು ಸ್ಕೂಲ್ಸ್ ಕಿಟ್ಟು ಮತ್ತು ಸೇಫ್ಟಿ ಕಿಟ್ಟು ಮತ್ತು ನ್ಯೂಟ್ರಿಷನ್ ಕಿಟ್ ಬಂದಿದೆ. ಕಾರ್ಮಿಕರು
ಅಲ್ಲ, ಅದು ಬೇಡ. ಅದಕ್ಕಿಂತ ಯಾರ್ಯಾರಿಗೆ ಇನ್ನೊಂದು ಯಾರ್ಯಾರ ಹತ್ರ ಲೇಬರ್ ಕಾರ್ಡ್ ಇದೆಯೋ ಅವರು ಆದಷ್ಟು ಬೇಗ ಈ ಕಾರ್ಡನ್ನು ಮಾಡಿಸ್ಕೊಳ್ಳಿ. ಈ ಕಾರ್ಡ್ ಮಾಡಿಸ್ಕೊಂಡಾಗ, ಯಾಕಂದರೆ ಸಾಫ್ಟ್ವೇರ್ ಚೇಂಜ್ ಆಗಿರೋದ್ರಿಂದ ಹೊಸ ತಂತ್ರಾಂಶಕ್ಕೆ ಇವಾಗ ನಮ್ಮ ಡೇಟಾ ಬೇಕಾಗಿರೋದ್ರಿಂದ ಈ ಕಾರ್ಡ್ ಮಾಡಿದ್ರೆ ಪ್ರತಿಯೊಬ್ಬರಿಗೆ ನೆಕ್ಸ್ಟ್ ಸೌಕರ್ಯಗಳು, ಕಾರ್ಮಿಕ ಸೌಲಭ್ಯಗಳು ಏನೇನು ದೊರಕಬೇಕಂದ್ರೆ ಈ ಕಾರ್ಡ್ ಇದ್ದವ್ರಿಗೆ ಮಾತ್ರ ದೊರಕುತ್ತೆ. ಅದರಿಂದ ಎಲ್ಲರೂ ಈ ಕಾರ್ಡ್ ಮಾಡಿಸ್ಕೊಬೇಕಂತ ಕಾರ್ಮಿಕರಲ್ಲಿ ಮನವಿ ಮಾಡ್ತಾರೆ.
Okay sir.
ನನ್ನ ಹೆಸರು ಸತ್ಯನಾರಾಯಣ್ ಅಂತ, ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾರ್ಮಿಕ ವಿಭಾಗದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾರ್ಮಿಕ ವಿಭಾಗ ಜಿಲ್ಲಾ ಕಮಿಟಿನ ಪುನರ್ರಚನೆ ಮಾಡಲಾಯಿತು. ಕಳೆದ ವಾರ ಒಂದು ಪ್ರಧಾನ ಕಾರ್ಯದರ್ಶಿ ಹಾಗೂ ಉಪಾಧ್ಯಕ್ಷ ಆಯ್ಕೆಯಾಗಿತ್ತು. ಇವತ್ತು ಕಾರ್ಯದರ್ಶಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿಗಳ ಆಯ್ಕೆ ಮಾಡಿ ಇವತ್ತು ಮತ್ತೆ ನಮ್ಮ ಜಿಲ್ಲಾ ಕಮಿಟಿನ ರಚನೆ ಮಾಡ್ತಾರೆ. ಈಗ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ಮುಂದಿನ BBMP ಚುನಾವಣೆಗೆ ನಮ್ಮ ಎಲ್ಲ ವಾರ್ಡ್ಗಳಲ್ಲಿ ಕಾರ್ಮಿಕರಿಗೋಸ್ಕರ ಸಿಗುವಂಥ ಸವಲತ್ತುಗಳು ನಮ್ಮ ಕರ್ನಾಟಕ ಸರ್ಕಾರ ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದಲ್ಲಿ ನಡೀತಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಗುವಂಥ ಪ್ರತಿ ಒಂದು ಯೋಜನೆಗಳನ್ನು ಪ್ರತಿಯೊಬ್ಬ ಕಾರ್ಮಿಕರಿಗೆ ಒದಗಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಅವರಿಗೆ ಹೇಳಿದ್ದೇವೆ. ಈಗ ಕಾರ್ಮಿಕರ ಕಾರ್ಡೇ ಆಗಿರ್ಬೋದು, ಆಟೋ ರಿಕ್ಷಾದವ್ರಿಗೆ ಸಿಗುವಂಥ ಅವರಿಗೆ ವಿಮೆ, ಜೀವ ವಿಮೆ ಇದೆ. ಅದೇ ರೀತಿ ಬೀದಿ ವ್ಯಾಪಾರಿಗಳಿಗೆ ಸಿಗುವಂಥ ಸೌಲಭ್ಯಗಳು, ಗಾರ್ಮೆಂಟ್ಸ್ ನೌಕರರಿಗೆ ಸಿಗುವಂಥ ಸೌಲಭ್ಯಗಳ ಬಗ್ಗೆ ಕಾರ್ಮಿಕರಲ್ಲಿ ಪ್ರತಿಯೊಂದು ಅವರಿಗೆ ಮಾಹಿತಿ ನೀಡಬೇಕಂತ ಅವರಲ್ಲಿ.
ಸರ್, ಕಾರ್ಯಕರ್ತರು ಎಲ್ಲೆಲ್ಲಿಂದ ಬಂದಿದ್ದಾರೆ ಸರ್?
ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ವ್ಯಾಪ್ತಿಗೆ ಬರುವಂಥ 6 ವಿಧಾನಸಭಾ ಕ್ಷೇತ್ರಗಳಿಂದ ಬಂದಿದ್ದಾರೆ. ಇದೇ ಅಕ್ಟೋಬರ್ ಕೊನೆ ಇಲ್ಲಾಂದರೆ ನವೆಂಬರ್ ಮೊದಲನೇ ವಾರದಲ್ಲಿ ಒಂದು ಕಾರ್ಮಿಕ ಸಮಾವೇಶ ಮಾಡಬೇಕಂತ ಇದೇ ನಮ್ಮ ಪುಟ್ಟಸ್ವಾಮಿ ಗೌಡರ ಆದಂಥ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರ ಆದೇಶ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತಿನ ದಿವಸ ಸಂಘಟನೆ ಮಾಡಿ ಒಂದು ಬೃಹತ್ ಸಮಾವೇಶ, ಕಾರ್ಮಿಕರಿಗೋಸ್ಕರ ಒಂದು ಸಮಾವೇಶ ಮಾಡಬೇಕಂತ ನಾವು ನವೆಂಬರ್ ಫಸ್ಟ್ ವೀಕಲ್ಲಿ ಯೋಜನೆಯನ್ನು ರೂಪಿಸ್ಕೊಂಡಿದ್ದೀವಿ.
Okay
ತಮ್ಮ ಮೂಲಕ ಈ ಕಟ್ಟಡ ಕಾರ್ಮಿಕರಿಗೆ ಈ ಸ್ಕೀಮ್ ಬಂದಿದ್ವಿ ನಾವು ಹೇಳ್ಬೋದು. ಇದು ಟೂಲ್ಸ್ ಕಿಟ್ಟು ಮತ್ತು ಸೇಫ್ಟಿ ಕಿಟ್ಟು ಮತ್ತು ನ್ಯೂಟ್ರಿಷನ್ ಕಿಟ್ಸ್ ಒಂದಿದೆ
ಅಲ್ಲ, ಅದು ಬೇಡ. ಅದಕ್ಕಿಂತ ಯಾರ್ಯಾರಿಗೆ ಇನ್ನೊಂದು, ಯಾರ್ಯಾರ ಹತ್ರ ಲೇಬರ್ ಕಾರ್ಡ್ ಇದೆಯೋ ಅವರು ಆದಷ್ಟು ಬೇಗ ಈ ಕಾರ್ಡನ್ನು ಮಾಡಿಸ್ಕೊಳ್ಳಿ. ಈ ಕಾರ್ಡ್ ಮಾಡಿಸ್ಕೊಂಡಾಗ, ಯಾಕಂದರೆ ಸಾಫ್ಟ್ವೇರ್ ಚೇಂಜ್ ಆಗಿರೋದ್ರಿಂದ, ಹೊಸ ತಂತ್ರಾಂಶಕ್ಕೆ ಇವಾಗ ನಮ್ಮ ಡೇಟಾ ಬೇಕಾಗಿರೋದ್ರಿಂದ ಈ ಕಾರ್ಡ್ ಮಾಡಿದ್ರೆ ಪ್ರತಿಯೊಬ್ಬರಿಗೆ ನೆಕ್ಸ್ಟ್ ಸೌಕರ್ಯಗಳು, ಕಾರ್ಮಿಕ ಸೌಲಭ್ಯಗಳು ಏನೇನು ದೊರಕಬೇಕಂದ್ರೆ ಆ ಈ ಕಾರ್ಡ್ ಇದ್ದವ್ರಿಗೆ ಮಾತ್ರ ದೊರಕುತ್ತೆ. ಅದರಿಂದ ಎಲ್ಲರೂ ಈ ಕಾರ್ಡ್ ಮಾಡಿಸ್ಕೊಬೇಕಂತ ಕಾರ್ಮಿಕರಲ್ಲಿ ಮನವಿ ಮಾಡ್ತಾರೆ.